ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಭಾರತೀಯ ಪತ್ರಿಕೋದ್ಯಮ ಎರಡು ಸಾವಿರದ ಹದಿನಾಲ್ಕರ ನಂತರ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಅವನಿ ಅವನತಿಯತ್ತ ಸಾಗತೊಡಗಿತು. ಈಗ ಇನ್ನೊಂದು ಹಂತವನ್ನು ತಲುಪಿದೆ. ತನಿಖಾ ಪತ್ರಿಕೋದ್ಯಮದ ಮೇಲೆ ಬಹುದೊಡ್ಡ ಚಪ್ಪಡಿ ಕಲ್ಲನ್ನು ಮೋದಿ ಸರ್ಕಾರ ಎಳಿತಾ ಇದೆ. ಇದು ಒಂದು ರೀತಿಯಲ್ಲಿ ತನಿಖಾ ಪತ್ರಿಕೋದ್ಯಮದ ಸಮಾಧಿ. ಎಂಬತ್ತರ ವರ್ಷದಲ್ಲಿ, ಎಂಬತ್ತರ ದಶಕದಲ್ಲಿ ಭಾರತದ ಪತ್ರಿಕೋದ್ಯಮ ಉತ್ತುಂಗದಲ್ಲಿತ್ತು. ನಾನು ಕೆಲಸ ಮಾಡ್ತಾ ಇದ್ದಂಥ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ ಕೂಡ ತನಿಖಾ ಪತ್ರಿಕೋದ್ಯಮಕ್ಕೆ ಒಂದು ಮಾದರಿಯಾಗಿ. ಕಾಲ ಬದಲಾಯ್ತಾ ಹೋಯಿತು. ಸಾಮಾಜಿಕ ಜಾಲತಾಣಗಳು ಎಲ್ಲ ಬಂದ ಮೇಲೆ ಕೇಂದ್ರ ಸರ್ಕಾರ ಜಾರಿಗೆ ತಂದಂಥ ಆರ್ ಟಿ ಐ ಏನಿದೆ ಅದು ಮಹತ್ತರ ಕಾಣಿಕೆಯನ್ನು ಸಲ್ಲಿಸ್ತು. ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದೆ ಅದು ಎರಡು ಸಾವಿರದ ಹದಿನಾಲ್ಕರ ನಂತರ ಗೋಧಿ ಮೀಡಿಯಾ ಆಗಿ ಬದಲಾಯಿತು. ಎಲ್ಲರೂ ಕೂಡ ಮೋದಿ ಭಜನೆಯಲ್ಲಿ ನಿರತರಾದರು. ಭಜನಾ ಮಂಡಳಿ ಪತ್ರಿಕೋದ್ಯಮ ಪ್ರಾರಂಭ ಆಯಿತು. ಆದರೆ ಈ ನಡುವೆ ಕೂಡ ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ಯೂಟ್ಯೂಬ್ ಮೊದಲಾದ ಕಡೆ ಆರ್ ಟಿ ಐ ಕಾರ್ಯಕರ್ತರು ಮಾಹಿತಿಯನ್ನು ತೆಗೆದುಕೊಂಡು ತನಿಖಾ ಪತ್ರಿಕೋದ್ಯಮಕ್ಕೆ ಇನ್ನೊಂದು ಆಯಾಮವನ್ನು ನೀಡಿದರು. So R T I act ಏನಿದೆ ಹಲವಾರು ಯು ಸಿ ಪ್ರಕರಣಗಳನ್ನು ಹೊರಹಾಕೋದಕ್ಕೆ ಕಾರಣ ಆಯಿತು. ಕನ್ನಡದ ಸಂದರ್ಭದಲ್ಲೂ ಕೂಡ ಫಾರ್ ಎಕ್ಸಾಂಪಲ್ ಮಹಾಂತೇಶ್ ಅವರ ಫೈಲ್ ಕೂಡ, ಸೊ ಅದು ಬಹಳ ಮಹತ್ವದ ಪಾ ಪಾತ್ರವನ್ನು ಯು ಸಿ that ವಹಿಸ್ತಾ ಬಂತು ಅನ್ನೋದನ್ನು. ಈಗ ಮೋದಿ ಸರ್ಕಾರ ಹಾಗಿದ್ರೆ ಏನು ಮಾಡ್ತಾ ಇದೆ? ಈ ಒಂದು ಆರ್ ಟಿ ಐ ಮಾಹಿತಿಯನ್ನು ಪಡೆದು ತನಿಖಾ ಪತ್ರಿಕೋದ್ಯಮ ಏನು ನಡೆಸ್ತಾ ಇದ್ರು ಅದಕ್ಕೆ ಚರಮಗೀತೆಯನ್ನು ಹಾಡೋದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಅದು ಹೇಗೆ ಅಂತ ಹೇಳ್ತೀನಿ. ಈಗಾಗಲೇ ಈ ವಿಚಾರ ಹಲವಾರು ಮಾಧ್ಯಮ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸಿವೆ, ಕೆಲವೆಡೆ ಪ್ರತಿಭಟನೆ ಕೂಡ ನಡೆದಿದೆ. ಆದರೆ ಅದು ನಮ್ಮ ಗೋಧಿ ಮೀಡಿಯಾದಲ್ಲಿ ಹೆಚ್ಚಿನ ಮಹತ್ವವನ್ನು ಪಡೆದಿಲ್ಲ. ಏನದರ ಕಾರಣ? ಇದು ಕುತೂಹಲಕರವಾದ್ದು. ಸೊ ಮೋದಿ ಸರ್ಕಾರ ತರೋದಕ್ಕೆ ಹೊರಟಿರುವಂಥ Digital Personal Data Protection Act of two thousand twenty three ಇದರಲ್ಲಿರುವ ಕೆಲವೊಂದು ಯು ಸಿ that ಭಾಗ ಏನಿದೆ, ವಿಧಿಗಳೇನಿವೆ, ಅದು ತನಿಖಾ ಪತ್ರಿಕೋದ್ಯಮವನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತೆ. ಅಷ್ಟು ಮಾತ್ರ ಅಲ್ಲ, ಅದು ಇದಕ್ಕೆ ಒಂದು ರೀತಿಯಲ್ಲಿ ಜರ್ನಲಿಸಂ ಮುಗಿತಾ ಇದೆ ಇದು ಅಂತ. ಡ್ರ್ಯಾಕೋನಿಯನ್ ಲಾ ಅಂತಾನು ಇದನ್ನು ಕರಿಬೋದು. ಕರಾಳವಾದ ಕಾನೂನನ್ನ ಮೋದಿ ಸರ್ಕಾರ ಮಾಡ್ತಾ ಇದೆ, ಕರಾಳವಾದ ಕಾನೂನು. ಇದು ಏನು ಮಾಡುತ್ತೆ ಹಾಗಿದ್ರೆ? ಇದು ಬಹಳ ಸ್ಪಷ್ಟವಾಗಿ ಈ ಕಾನೂನಿಂದ ಏನಾಗುತ್ತೆ ಅನ್ನೋದನ್ನ ಡೆಲ್ಲಿ ಪ್ರೆಸ್ ಕ್ಲಬ್ ಏನಿದೆ ಅವರ ಆರ್ಗನೈಸೇಷನ್ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, the act, ದಯವಿಟ್ಟು ಕ್ಲಿಯರ್ ಆಗಿ ಕೇಳ್ಕೊಳ್ಳಿ, ನಾನು ವಿವರಿಸ್ತಾ ಹೋಗ್ತೀನಿ. The act mandates across the board requirement for journalist to obtain consent before publishing data relating to any person in the report. ನಾವು ವರದಿಗಾರರು ಏನು ಮಾಡ್ತೀವಿ, ನಿಮ್ಗೆ ಹೇಳಿದಾಗ ಆರ್ ಟಿ ಐಯಿಂದ ಅಲ್ಲಿ ಇಲ್ಲಿ ಮಾಹಿತಿಯನ್ನು ತಗೋತೀವಿ. ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಭ್ರಷ್ಟಾಚಾರ ಆಗಿದೆ, ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ, ಈ ಎಲ್ಲ ಕೂಡ ಅಂಕಿ ಅಂಶಗಳನ್ನು ಇಟ್ಟುಕೊಂಡು ಇಸಿ ವರದಿ ಮಾಡುವ ಪರಂಪರೆ ಇದೆ ದೇಶದಲ್ಲಿ. ಆದರೆ ಈಗ ಮೋದಿ ಸಾಹೇಬರು, ಅಮಿತ್ ಶಾ ಸಾಹೇಬರು, ಬಿ ಜೆ ಪಿ ಸಾಹೇಬರುಗಳೆಲ್ಲ ಮಾಡ್ತಾ ಇರುವ ಈ ಕಾನೂನು ಏನಿದೆ, ಈ ಕಾನೂನಿನ ಪ್ರಕಾರ ನೀವು ಯಾರ ಬಗ್ಗೆ ನೀವು ಮಾತನಾಡ್ತಾರೋ ಅವರ ಒಪ್ಪಿಗೆ ಇಲ್ಲದೆ ನೀವು ಅವರ ಹೆಸರನ್ನ ಬಳಸುವಂತಿಲ್ಲ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಮುಖ್ಯಮಂತ್ರಿ ಇರ್ತಾರೆ, ಬೇರೆ ಬೇರೆ ಸಚಿವರು ಇರ್ತಾರೆ, ರಾಜಕಾರಣಿಗಳಿರ್ತಾರೆ, ಅವ್ರದ್ದು ಯಾವುದೋ ವ್ಯವಹಾರ ನಡೆದ ಸುದ್ದಿ ಬರುತ್ತೆ. ಸೊ ಅದರ ಬ ಸಂಬಂಧಪಟ್ಟ ಮಾಹಿತಿಯನ್ನು ಸಂಗ್ರಹಿಸಿ ತನಿಖಾ ಪತ್ರಿಕೋದ್ಯಮದಲ್ಲಿ ವಿಷಯ ಅದನ್ನ ವರದಿ ಮಾಡಲಾಗುತ್ತೆ. ಆದರೆ ಈ ಕಾನೂನಿನ ಪ್ರಕಾರ the digital personal data protection act, ಈ ಕಾನೂನಿನ ಪ್ರಕಾರ ನೀವು ಅವರ ಹೆಸರನ್ನ ಬಳಸುವುದಿದ್ರೆ ಅವರ ಒಪ್ಪಿಗೆ ಪಡಿಬೇಕು. ಕಳ್ಳರು, ಸುಳ್ಳರು, ಅಯೋಗ್ಯರು, ಭ್ರಷ್ಟಾಚಾರಿಗಳಿರ್ತಾರೆ ಇಲ್ಲಿ. ಅವರ ಭ್ರಷ್ಟಾಚಾರದ ಪ್ರಕರಣವನ್ನ, ಕಾಸು ಹೊಡೆದಿದ್ದನ್ನ ಇಸಿ ನಾವು ತನಿಖೆ ಮಾಡಿ ಪ್ರಕಟಿಸುವುದಕ್ಕೆ ಸಾಧ್ಯನೇ ಇಲ್ಲ. ಅದು ಮಾಡಿದ ತಕ್ಷಣ ಈ ಕಾನೂನಿನ ಪ್ರಕಾರ ಅವರ ಒಪ್ಪಿಗೆಯನ್ನು ಪಡಿಬೇಕಾಗುತ್ತೆ. ಈ ಮನುಷ್ಯ ಕಳ್ಳ ಸುಳ್ಳ ಆಗಿದ್ದಾನೆ ಅಂತಂದ್ರೆ ಆ ಕಳ್ಳ ಸುಳ್ಳನ ಹತ್ರ ಹೋಗಿ ಪರ್ಮಿಷನ್ ತಗೊಂಡು ವರದಿ ಮಾಡಬೇಕು. ಭ್ರಷ್ಟ ರಾಜಕಾರಣಿಗಳ ಬಗ್ಗೆ ನಾವು ವರದಿ ಮಾಡ್ತೀವಿ ಅಂದ್ರೆ ಭ್ರಷ್ಟ ರಾಜಕಾರಣಿಗಳಿಂದ ಒಪ್ಪಿಗೆ ಪಡೆದು ವರದಿಯನ್ನು ಪ್ರಕಟಿಸಬೇಕು. ಒಂದೊಮ್ಮೆ ಒಪ್ಪಿಗೆ ಪಡೆದರೆ ಪಡೆಯದೆ ವರದಿಯನ್ನ ನೀವು ಪ್ರಕಟಿಸಿದರೆ ಏನಾಗುತ್ತೆ? ಈ ಕಾನೂನಿನ ಪ್ರಕಾರ, ಈ ತಿದ್ದುಪಡಿಯ ಪ್ರಕಾರ ಸೊ ನಿಮಗೆ ವಿಧಿಸುವ ದಂಡ ಎಷ್ಟು ಗೊತ್ತಾ? ಎಷ್ಟಿರ್ಬೋದು ಯೋಚನೆ ಮಾಡಿ ನೋಡಿ. ಹೇಗೆ ಮಾಧ್ಯಮ ಪ್ರತಿಯೊಂದನ್ನು ನಿಯಂತ್ರಿಸಲಾಗ್ತದೆ. ಈ ದಂಡ ಇದೆಯಲ್ಲ, ಯಾವ ಪತ್ರಿಕೋದ್ಯಮನೂ ಯಾವನೂ ಕೂಡ ಕಟ್ಟಕ್ಕೆ ಸಾಧ್ಯ ಇಲ್ಲ.
ಸೊ ಕೆಲವು ಪ್ರಕರಣದಲ್ಲಿ ಮೂರು ಕೋಟಿಯವರೆಗೆ ದಂಡ ವಿಧಿಸಬಹುದು ಅಂತ ಈ ಕಾನೂನು ಹೇಳುತ್ತೆ. Three crores sir, please please understand. ಮೂರು ಅಂದ್ರೆ ಒಬ್ಬ ಪತ್ರಿಕೋದ್ಯಮಿ ಒಂದು ಭ್ರಷ್ಟಾಚಾರದ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಭ್ರಷ್ಟಾಚಾರಿಗಳ ಅನುಮತಿ ಇಲ್ಲದೆ ಅವರ ಹೆಸರನ್ನು ಬಳಸಿದರೆ, ಡೇಟಾವನ್ನು ಕೊಟ್ಟರೆ ನ್ಯಾಯಾಲಯ ಮೂರು ಕೋಟಿಯವರೆಗೆ ದಂಡವನ್ನು ವಿಧಿಸಬಹುದು. ಯಾವ ಪತ್ರಿಕೋದ್ಯಮವನ್ನು ಮೂರು ಕೋಟಿ ಅಂದರೆ ಪತ್ರಿಕೋದ್ಯಮವನ್ನ ಮಾಧ್ಯಮ ಸಂಪೂರ್ಣವಾಗಿ ಸಮಾಧಿ ಮಾಡಿ ಅದರ ಮೇಲೆ ಗುಲಾಬಿ ಹೂವನ್ನ ಅಮಿತ್ ಶಾ ಮತ್ತು ಸನ್ಮಾನ್ಯ ಗ್ರೇಟ್ ಮೋದಿಯವರು ಇಡ್ತಿದ್ದಾರೆ. ಸಮಾಧಿ ಮಾಡಿಬಿಟ್ಟು ಮೇಲೊಂದು ಹೂ ಇದನ್ನ ಇಡ್ತಾರೆ, ಗುಲಾಬಿ ಹೂವನ್ನು ಇಡ್ತಾರೆ. ನಂತರ ಇವರೇ ಹೋಗಿ ಸಮಾಧಿ ಮುಂದೆ ನಿಂತ್ಕೊಂಡು ಅಯ್ಯೋ ಎಂಥ ಮಹಾನ್ ಪತ್ರಿಕೋದ್ಯಮ ಇತ್ತು ಈ ದೇಶದಲ್ಲಿ ಅಂಥೇಳಿ ಪೂಜೆ ಪುನಸ್ಕಾರ ಮಾಡ್ತಾರೆ. So that is the thing. So ಅದರಂತೆ ಸಂಬಂಧಪಟ್ಟ ಹಲವಾರಿದೆ. This is unnecessarily restrictive and impractical since journalism is about investigation, especially when it comes to those holding public offices. ಸಾರ್ವಜನಿಕ ಬದುಕಿನಲ್ಲಿ ಯಾರು ಇದ್ದಾರೆ ಅವರ ಮೇಲೆ ಒಂದು ಹದ್ದಿನ ಕಣ್ಣನ್ನು ಇಡುವುದು ಪತ್ರಿಕೋದ್ಯಮ. ಗೋಧಿ ಮೀಡಿಯಾದಂತೆ ರಾಜಕಾರಣಿಗಳನ್ನು ಹೊಗಳುವ, ಪ್ರಭುತ್ವದಲ್ಲಿರುವವರನ್ನು ಹೊಗಳುವ, ಅವರ ಪ ಬಟ್ಟಂಗಿತನ ಮಾಡುವುದೇನಿದೆ ಅದು ಪತ್ರಿಕೋದ್ಯಮ ಅಲ್ಲ. ಆದರೆ ಈಗ ಆ ಸ್ಥಿತಿ ಬಂದಿದೆ. ಯಾರು ಸ್ವತಂತ್ರ ಧ್ವನಿಯನ್ನು ಇಟ್ಟುಕೊಂಡವರು ಕೂಡ ಅವ ಅವರ ಬಾಯಿ ಮುಚ್ಚಿ ಮುಚ್ಚಿಸುವಂಥ ಕೆಲಸ ಇದು. ಸೊ ಒಂದು ಒಂದು ಪತ್ರಿಕೋದ್ಯಮಕ್ಕೆ asking such person for their consent before publishing a damaging you see piece of report goes against the very idea of journalism. ಪತ್ರಿಕೋದ್ಯಮದ ಮೂಲಭೂತ ಬುನಾದಿ ಏನಿದೆ ಅದನ್ನೇ ನಾಶಪಡಿಸುವ ಯತ್ನ. ಅದನ್ನೇ ಪತ್ರಿಕೋದ್ಯಮ ಅನ್ನುವುದೇ ತನಿಖಾ ಪತ್ರಿಕೋದ್ಯಮ, ಬಿಟ್ವೀನ್ the lines ಅಂತ ನಾವೇನಂತೀವಿ ಅದನ್ನು ನೋಡೋದು. ಅದರ ಜೊತೆಗೆ ಹಲವು ಸಂದರ್ಭದಲ್ಲಿ ನೀಡ್ಲ್ ಆಫ್ ಸಸ್ಪಿಷನ್ ಅಂತೀವಿ. ಸಂಶಯದ ಮುಳ್ಳು ಎತ್ತಲೋ ಹೋಗ್ತಾ ಇರುತ್ತೆ. ಆ ಸಂಶಯದ ಮುಳ್ಳನ್ನು ಹಿಡಿದು ಅದಕ್ಕೆ ಬೇಕಾದಂಥ ಮಾಹಿತಿಗಳನ್ನು, ಅಂಕಿಅಂಶಗಳನ್ನು ಸಂಗ್ರಹಿಸುವುದು ಪತ್ರಿಕೋದ್ಯಮ, ಅದು ನಾಶ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಇನ್ನೂ ಕೆಲವು ವಿವರಗಳಿವೆ. ಶ್ರೀಕೃಷ್ಣ ಕಮಿಟಿ ಅಂತ ನೇಮಿಸಲಾಗಿತ್ತು. ಈ Srikrishna committee which drafted the personal data protection bill in two thousand eighteen, ಎರಡು ಸಾವಿರದ ಹದಿನೆಂಟರಲ್ಲಿ ಈ ಒಂದು ಶ್ರೀಕೃಷ್ಣ ಕಮಿಟಿ ಯಾವ ಶ್ರೀಕೃಷ್ಣ ಹೇಳ್ಬಾರ್ದು ಬಿಡಿ. ಆ ಸೊ ಈ ಒಂದು ವಿಧೇಯಕವನ್ನು ಅವರು ರೂಪಿಸಿದ್ರು. ಅದು had noted that mandating consent for processing such a personal data defies the idea of investigative journalism as the person concerned, ಅಂದ್ರೆ ಡೇಟಾ ಪ್ರಿನ್ಸಿಪಲ್ ಅಂತ ಕರೀತಾರೆ ಅವರು, ಯಾರ ಡೇಟಾ ಇದೆಯೋ ಅವರು, could simply refuse to consent and therefore you see forestall the publication of news which is in the public interest. So ಈಗ ಯಾರೋ ಫಾರ್ ಎಕ್ಸಾಂಪಲ್ ನೀವು ನಮ್ಗೆ ಗೊತ್ತಿದೆ Yadiyoorappa ನ ಮೇಲೆ ಯಾವ್ಯಾವ ರೀತಿ ಆರೋಪಗಳು ಬಂದಿತ್ತು, ಸೊ ಸಿದ್ದರಾಮಯ್ಯನವ್ರ ಮೇಲೆ ಬಂದಿದ್ದು ಗೊತ್ತಿದೆ ಮೂಡಾಕ್ ಸಂಬಂಧಪಟ್ಟ ಹಾಗೆ. ಇವರು ಈ ರಾಜಕಾರಣಿಗಳ ಮೇಲೆ ಏನು ಆರೋಪಗಳು ಬರ್ತವೆ ಅದಕ್ಕೆ ನಾವು ಮಾಹಿತಿಯನ್ನು ಸಂಗ್ರಹಿಸ್ತೀವಿ. ಸೊ ಆಗ ಆ ಮಾಹಿತಿಯನ್ನು ಪ್ರಕಟಿಸುವುದಕ್ಕೆ ಮೊದಲು ಆ ಕನ್ಸರ್ನ್ಡ್ ಪೊಲಿಟಿಷಿಯನ್ ಹತ್ರ ಹೋಗಿ ಅವರ ಕಾಲಿಗೆ ನಮಸ್ಕಾರ ಮಾಡಿ, ಅಲ್ಲಿ ಗಂಧ ಮಂತ್ರಾಕ್ಷತೆಗಳನ್ನು ಹಾಕಿ ಬಿಸಿ ಪಾದಪೂಜೆ ಮಾಡಿ, ದಯವಿಟ್ಟು ನಿಮ್ಮ ವಿರುದ್ಧ ಈ ಆರೋಪ ಇದೆ ಸರ್, ಈ ಆರೋಪವನ್ನು ನಾವು ಪ್ರಕಟಿಸ್ತೀವಿ, ನೀವು ಕಾಸು ಹೊಡೆದಿದ್ದೀರಿ, ರಾಜ್ಯ ಖಜಾನೆ ಏನಿದೆ ಆ ಬೊಕ್ಕಸವನ್ನು ಸಂಪೂರ್ಣ ಖಾಲಿ ಮಾಡಿದ್ದೀರಿ, ಅದನ್ನ ನಾನು ಬರೀಬಹುದಾ ಅಂತ ಕೇಳಬೇಕು. ಅವರು ಏ ಬೋ ಮಗನೇ ಮುಗಿಸ್ಬಿಡ್ತೀವಿ ನಿನ್ನ, ಏನಂದ್ಕೊಂಡಿದೀಯ ನೀನು ಅಂತಾರೆ. ಅನುಮತಿ ಕೊಡೋದು ಹಾಳಾಗಿ ಹೋಗಲಿ, ಆ ಪತ್ರಿಕೋದ್ಯಮಗೆ ಜೀವ ಬೆದರಿಕೆಯನ್ನು ಈ ರಾಜಕಾರಣಿಗಳು ಒಡ್ಬೋದು. ಅದಕ್ಕೆ ಮೋದಿ ಸರ್ಕಾರ ಅವಕಾಶ ಕೊಟ್ಟಿದೆ. ಸೊ ಈ ಮಾಧ್ಯಮಗಳಿಗೆ ಬೀಗ ಹಾಕುವ ಕೆಲಸ. ಸೊ ಇದು ತಿದ್ದುಪಡಿಗಳು ಎಲ್ಲ ಇವೆ, ಅದು ಸಂಸತ್ತು ಈ ಈ ಬಾರಿನೇ ಅದಕ್ಕೆ ಒಪ್ಪಿಗೆ ಕೊಡ್ಬೋದು. ಅದು ಅವರದ್ದು ಏನಿದೆ ಮೆಜಾರಿಟಿ ಇದೆ ಅವರಿಗೆ, ಯಾವುದಕ್ಕೂ ಈ ಸರ್ವಾಧಿಕಾರಿ ಅಂದ್ರೆ ಇನ್ನೇನು ಅಲ್ಲ, ಇಸಿ ಅವರು ಅದನ್ನ ಪಾಸ್ ಮಾಡೇ ಮಾಡ್ತಾರೆ ಅಂತ. So the legislative, execute executive and judiciary discharge their duties so that they are held accountable. So ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಲ್ಲ ಏನಿದೆ ಅವ್ರದ್ದೇ ಆದ ಒಂದು ಕರ್ತವ್ಯಗಳಿವೆ. ಅವರ ಆ ಕರ್ತವ್ಯಗಳನ್ನು ಅವರು ನಿರ್ವಹಿಸಬೇಕು. ಅದೇ ರೀತಿ in the course of investigative journalism the media comes upon solid evidence of a wrong doing. Why should it have to get permission from the wrong doer to publish that? ಇದು ಬಹಳ ಜನ ಕೇಳ್ತಾ ಇರೋ ಪ್ರಶ್ನೆ. ಅಲ್ರಿ, ನಾನು ನಾವೇನೋ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿ ಏನೋ ಮಾಡಿ ಇದು ಮಾಡಿದರೆ ಯು ಸಿ ನೀವು ನಾವು ಅವ್ರ ಪರ್ಮಿಷನ್ ಪಡಿಬೇಕು ಅಂದ್ರೆ ಏನು ಮಾಡ್ತೀರಿ ನೀವು ಡೇಟಾ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ? ಇಡೀ ತನಿಖಾ ಪತ್ರಿಕೋದ್ಯಮವನ್ನು ನಾಶಪಡಿಸಿ ಓನ್ಲಿ ಗೋಧಿ ಮೀಡಿಯಾ ಮತ್ತು ಲ್ಯಾಪ್ಟಾಪ್ ಮೀಡಿಯಾಗಳಿವೆಯಲ್ಲ, ಯಾರು ತೊಡೆಯ ಮೇಲೆ ಕುಳಿತುಕೊಳ್ಳುವ ಮೀಡಿಯಾ, ಪ್ರಭುತ್ವದ ತೊಡೆಯ ಮೇಲೆ ಕುಳಿತುಬಿಟ್ಟು ಅವರಿಗೆ ಲಾಲಿಪಾಪ್ ತಿನ್ನಿಸ್ತಾ, ಅವರ ಮುಖಕ್ಕೆ ಮೇಕಪ್ ಮಾಡ್ತಾ, ಅವರ ತುಟಿಗೆ ಲಿಪ್ಸ್ಟಿಕ್ಕನ್ನು ಹಚ್ತಾ, ಅವರ ಹೊಟ್ಟೆಗೆ ಎಣ್ಣೆಯನ್ನು ಹಚ್ತಾ ಬದುಕುವ ಮೀಡಿಯಾ ಏನಿದೆಯಲ್ಲ, ಅವರು ಮಾತ್ರ ಸರ್ವೇ ಆಗ್ಬೋದು ಇಷ್ಟೇ. ಇನ್ನು ಯಾವುದೇ ರೀತಿಯ ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ಮಾಡೋ ಹಾಗಿಲ್ಲ ಅಂತ.
So while media person get much of their information through the right of information route and various sources, that will now be curtailed by the D P D P A Act ಅಂತ. ಸೊ ನಾವು ಪತ್ರಿಕೋದ್ಯಮಿ ಆದವರು ಮಾಹಿತಿಯನ್ನು ಎಲ್ಲೆಲ್ಲಿಂದಲೋ ಪಡಿತಾರೆ. ಬಹಳ ಸಂದರ್ಭದಲ್ಲಿ ಆರ್ ಟಿ ಆ್ಯಕ್ಟ್ ಪ್ರಕಾರ ಪಡಿತೀವಿ. ಇನ್ನು ಕೆಲವು ಸಂದರ್ಭದಲ್ಲಿ ದಾಖಲೆಗಳನ್ನು ಏನಿರುತ್ತೆ, ಅಂಕಿಅಂಶಗಳಿರ್ತವೆ, ಅದನ್ನು ಅಫಿಷಿಯಲ್ ಫೈಲ್ಸ್ಗಳಿರ್ತಾವಲ್ಲ, ಆ ಫೈಲ್ಸ್ಗಳ ಮೂಲಕ, ಅದ್ರ ಜೊತೆಗೆ ಕೆಲವರು ಇಂತಹ ಭ್ರಷ್ಟಾಚಾರ ನಡೆದಾಗ ಇನ್ಯಾರೋ ಒಬ್ಬರು ಕ್ಲೂ ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ತಂದು ಕೊಡ್ತಾರೆ. ಸಾರ್, ಇವು ಕಾಸು ಹೊಡಿದ ನನ್ನ ಮಗ, ಇಲ್ಲಿದೆ ನೋಡಿ ದಾಖಲೆ. ಸೊ ನಾವು ಪತ್ರಿಕೋದ್ಯಮಿ ಆದವರು ಅದನ್ನು ತಗೋತೀವಿ, ಓದ್ ನೋಡ್ತೀವಿ, ಚೆಕ್ ಮಾಡ್ತೀವಿ, ನಂತರ ವರದಿ ಮಾಡ್ತೀವಿ. ಈಗ ಅದನ್ನು ಮಾಡೋಕ್ಕಾಗಲ್ಲ. ಯಾವ ದಾಖಲೆಗಳು ಸಿಕ್ಕರೂ ಕೂಡ, ಯಾವ ಭ್ರಷ್ಟಾಚಾರಿಯ ಬಗ್ಗೆ ಬರೀಬೇಕಾದರೂ ಕೂಡ ಆ ಭ್ರಷ್ಟಾಚಾರಿಯ ಅನುಮತಿಯನ್ನು ಪಡಿಬೇಕು. ಸೊ ಈ ಬಗ್ಗೆ ನಿಮ್ಗೆ ಹೇಳಿದೆ. So Editors Guild of India ಈಗಾಗಲೇ ಒಂದು ಪತ್ರವನ್ನ Ministry of Electronics and Information Technology ಏನಿದೆ ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಸೊ ಅದರ ಜೊತೆಗೆ ಸಿ that ಏನು ಹೇಳಲಾಗುತ್ತೆ ಅಂದ್ರೆ, the requirement under the D P D P when applied to journalist are unduly onerous, impractical and infeasible ಅನ್ನುವ ಮಾತನ್ನ so Editors Guild of India ಬರೆದಿದೆ. ಸೊ ಸಚಿವ ಅಶ್ವಿನ್ ಅವರು ಏನಿದ್ದಾರೆ ಅವರಿಗೆ. ಸೊ the guild observed, ಏನು ಹೇಳುತ್ತೆ ನಮ್ಮ ಗಿಲ್ಡು, ಇದು ಮೇಜರ್ ಯು ಸಿ ಪತ್ರಕರ್ತರ ಸಂಘಟನೆ ಇದು Editor Guilds. The guild observes that the protection of personal data in the course of journalistic activities is is inbuilt into a journalistic conduct such as those issued by the Press Council of India under the Press Council Act of nineteen seventy-eight. So ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ಪ್ರೆಸ್ ಕೌನ್ಸಿಲ್ ಆಕ್ಟ್ ಕಾನೂನಿದೆ. ಸೊ ಅದರಲ್ಲಿ Code of Ethics and Broadcasting Standards released by the News Broadcasters and Digital Association. So ಇದು ಎಲ್ಲದೂ ಇರುವಾಗ ಎಲ್ಲ ಈ ನಿಯಮಗಳನ್ನ ಗಾಳಿಗೆ ತೂರುವಂತಹ ಒಂದು ವ್ಯವಸ್ಥೆ ಇವತ್ತಿನ ದಿವಸ ಆಗ್ತಾ ಇದೆ ಅಂತ. ಅದೇ ರೀತಿ Press Council of India clearly bars journalist from intruding into the privacy of individuals ಅಂತ. ಈ ಯಾರ್ದೋ ಖಾಸಗಿತನಕ್ಕೆ ಸಿ that ಒಳಗೆ ಖಾಸಗಿತನವನ್ನ ನಾಶಪಡಿಸುವುದು ಪತ್ರಿಕೋದ್ಯಮ ಮೂಲಭೂತ ಉದ್ದೇಶ ಅಲ್ಲವೇ ಅಲ್ಲ. ಅದಕ್ಕೊಂದು ಸಾಮುದಾಯಿಕವಾದ ಸಾಮುದಾಯಿಕವಾದ ಆಯಾಮ ಇದ್ದಾಗ ಮಾತ್ರ ಮಾಧ್ಯಮ ಅಲ್ಲಿ ಇಂಟರ್ಫಿಯರ್ ಮಾಡುತ್ತೆ, ಯಾರ್ದು ವೈಯಕ್ತಿಕ ಬದುಕು ಅಲ್ಲ. ಆದರೆ ಈ ಸಾಮುದಾಯಿಕ ಆಯಾಮ ಇರುವಂತಹ ಬೆಳವಣಿಗೆಗಳೇನಿವೆ ಅದನ್ನು ಕೂಡ ಈ ಆಕ್ಟ್ ಪ್ರಕಾರ ನಾವು ಮುಟ್ಟುವಂತಿಲ್ಲ. ಒಬ್ಬನ ಕಾಸು ಹೊಡೆಯುವುದು ಅದು ಪರ್ಸನಲ್ ಡೇಟಾ ಅಲ್ಲ.
ನೂರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ ಜನರ ದುಡ್ಡನ್ನು, ತೆರಿಗೆ ಹಣವನ್ನು ನಾಶಪಡಿಸಿದ್ರೆ ಅದು ಅವನ ಪರ್ಸನಲ್ ಡೇಟಾ ಹೇಗಾಗುತ್ತೆ? ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಇದೆಲ್ಲ ಅರ್ಥ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಸಂಸ್ಕೃತದಲ್ಲಿ ಯಾರೋ ನಂಗೆ ಡೌಟ್ ಇದೆ. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರಿದಾರಲ್ಲ, ಅವರ ಬುದ್ಧ ಬೌದ್ಧಿಕತೆ, ಬುದ್ಧಿ ಮಟ್ಟದ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ I am asking, ಇದು ಅರ್ಥ ಆಗ್ಬೇಕಲ್ವಾ? ಸೊ ಈ ಒಂದು editor has asked for a class exemption to the see ಇದರ ಕೆಲವು ಇದೇನಿದೆ ವಿಧಿಗಳೇನಿವೆ, ಫಾರ್ ಎಕ್ಸಾಂಪಲ್ ಸೆವೆಂಟೀನ್ ಫೈವ್ ಹಾಗೆ ಕೆಲವು ವಿಧಿಗಳೇನಿವೆ, ಫಾರ್ಟಿ ಫೋರ್ ಸಮಥಿಂಗ್ ಕಾಣುತ್ತೆ, ಆ ವಿಧಿಗೂ ಕೂಡ ಎಕ್ಸಂಪ್ಷನ್ ನೀಡಿ ಅಂತಲೂ ಕೂಡ ಕೇಳಿದೆ. ಆದರೆ ನನಗನ್ಸುವ ಹಾಗೆ ಇವರು ಕೊಡುವ ಚಾನ್ಸಸ್ ಕಾಣ್ತಾ ಇಲ್ಲ. ಯಾಕಂದರೆ ಇವರಿಗೆ ಒಂದು ಯಾವ ಕಾರಣಕ್ಕೂ ಕೂಡ ಮಾಧ್ಯಮ ಸ್ವಾತಂತ್ರ್ಯದ ಬಗ್ಗೆ ಆಗಲಿ, ಸಂವಿಧಾನಬದ್ಧವಾದ ವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಆಗಲಿ ಯಾವ ಗೌರವನೂ ಇಲ್ಲ, ಯಾವ ಗೌರವನೂ ಇಲ್ಲ. ವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಒಂದು ಯತ್ನ ನಡೀತಾನೆ ಇದೆ, ಅದನ್ನು ಮಾಧ್ಯಮಗಳನ್ನು ಬಳಸಿಕೊಂಡು. ಸೊ ಅದರಿಂದ ಇದೇ ಈ ಕಾನೂನು ಜಾರಿಗೆ ಬಂದರೆ ಭಾರತದ ಮಾಧ್ಯಮಕ್ಕೇನಿದೆ ಯಾವ ಭವಿಷ್ಯವೂ ಇಲ್ಲ, ಭಾರತೀಯರಿಗೆ ಯಾವ ಭವಿಷ್ಯವೂ ಇಲ್ಲ. ಆ ಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದ್ರಲ್ಲಿ ನನಗೆ ಅನುಮಾನ ಇಲ್ಲ. ಅದರ ಜೊತೆಗೆ ಬಹುತೇಕ ಸಾಮಾಜಿಕ ಜಾಲತಾಣಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಒಂದು ಪರ್ಯಾಯವಾದ ಪತ್ರಿಕೋದ್ಯಮವನ್ನು ಯಾರು ಸೃಷ್ಟಿಸ್ತಾ ಇದ್ರು, ಬಿಲ್ಡ್ ಮಾಡ್ತಾ ಇದ್ರು, ಅವರೆಲ್ಲ ಬಾಯಿ ಮುಚ್ಚು ಮುಚ್ಚಿಕೊಂಡು ಭಜನಾ ಮಂಡಳಿಯ ಸದಸ್ಯರಾಗಬೇಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ಮೋದಿಜಿ ಜೈ ಜೈ, ಅಮಿತ್ ಶಾ ಜೈ ಜೈ, ಮೋಹನ್ ಭಾಗವತ್ ಜೈ ಜೈ, ಆರ್ ಎಸ್ ಎಸ್ ಜೈ ಜೈ ಅನ್ಬೇಕು. ಅದ್ರ ಜೊತೆಗೆ ಎದ್ಕೊಬಿಟ್ಟು ಸದಾ ವತ್ಸಲೆ ಮಾತೃಭೂಮಿ, ಸದಾ ವತ್ಸಲೆ ಅಲ್ಲ ವತ್ಸಲೆ ಮಾತೃಭೂಮಿ ಅಂದ್ಕೊಂಡು ಮಾಧ್ಯಮ ಆ ಭಜನಾ ಮಂಡಳಿ ಸದಸ್ಯರ ಕೆಲಸ ಮಾಡಬೇಕು. ಇನ್ಯಾವ ದೃಷ್ಟಿಯಿಂದಲೂ ಕೂಡ ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವ ಸಾಧ್ಯತೆ, ಚಾನ್ಸಸ್ ನನಗೆ ಕಾಣ್ತಾ ಇಲ್ಲ. ಸೊ ನಾವು ಹೋಗಿ ಸ್ವತಂತ್ರ ಪತ್ರಿಕೋದ್ಯಮದ ಸಮಾಧಿಯ ಮೇಲೆ ಒಂದು ಹೂವನ್ನು ಇಟ್ಟು ಬಿಸಿ ನಿಂತ್ಕೊಂಡು ಮೌನಾಚರಣೆ ಮಾಡುವುದಂತೆ ಈಗ ಉಳಿದಿರುವ ದಾರಿ ಅಂತ ಅನ್ಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮೋದಿಜಿ ಜೈ, ಬಿ ಜೆ ಪಿ ಜೈ, ಅಮಿತ್ ಶಾ ಜೈ, ಆರ್ ಎಸ್ ಎಸ್ ಜೈ ಜೈ ಜೈ. ನಮಸ್ಕಾರ.